Hello, good evening, dear students. Welcome to Parishrama Navodaya online classes. Today we discussed about basic rule of English language. Basic rule of English language, and it helps to the Navodaya, Morarji and all competitive exams, also SSLC and PUC students of English language. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಇವತ್ತು ಡಿಸ್ಕಸ್ ಮಾಡುವಂತ ಟಾಪಿಕ್ ಏನಂತಂದ್ರ ನವೋದಯ ಮತ್ತು ಮೊರಾರ್ಜಿ, ಆಳ್ವಾಸ್ ಮತ್ತು 8th, 9th, 10th high school ವಿದ್ಯಾರ್ಥಿಗಳಿಗೆ ಹಾಗೂ PUC first ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಾದಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಹೆಲ್ಪ್ ಆಗುವಂತ ಒಂದು ಟಾಪಿಕ್ ಅನ್ನ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಬೇಸಿಕ್ ರೋಲ್, ಬೇಸಿಕ್ ನಮ್ಮ ಇಂಗ್ಲಿಷ್ ಲ್ಯಾಂಗ್ವೇಜ್ ನಲ್ಲಿ ಬೇಸಿಕ್ ಆಗಿ ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳ್ತಾರ, how to ask for examination, ಯಾವ ರೀತಿ ಎಕ್ಸಾಮಿನೇಷನ್ ನಲ್ಲಿ ನವೋದಯ ಮೊರಾರ್ಜಿ ಮಕ್ಕಳಂತಂದ್ರ 5 ಮತ್ತು 4ನೇ ತರಗತಿ ವಿದ್ಯಾರ್ಥಿಗಳಿರ್ತಾರ. ಸೊ ಅವರಿಗೆ ಯಾವ ರೀತಿ ಕ್ವಶನ್ಸ್ ಗಳನ್ನ ಕೇಳ್ತಾರ, ಜೊತೆಗೆ SSLC ವಿದ್ಯಾರ್ಥಿಗಳಿಗೂ ಕೂಡ 9th ವಿದ್ಯಾರ್ಥಿಗಳಿಗೂ ಕೂಡ ಯಾವ ರೀತಿ ಕ್ವಶನ್ಸ್ ಬೇಸಿಕ್ ರೂಲ್ ಆಗಿ ಕೇಳ್ತಾರ ಅನ್ನೋದನ್ನ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಜೊತೆಗೆ ಯಾವ ನಾವು already we know some basic elements of English language. So these are the ನಾವು ಬೇಸಿಕ್ ಎಲಿಮೆಂಟ್ಸ್ ಗಳನ್ನ ಕಲ್ತೇವಿ. ಯಾಕಂತಂದ್ರೆ ನಮಗ್ ಥರ್ಡ್ ಸ್ಟ್ಯಾಂಡರ್ಡ್ ಮತ್ತು ಫೋರ್ತ್ ಸ್ಟ್ಯಾಂಡರ್ಡ್ ನಲ್ಲಿ ಬೇಸಿಕ್ ಎಲಿಮೆಂಟ್ಸ್ ಗಳನ್ನ ನಾವೇನ್ ಮಾಡ್ತೇವಿ, ಕಲ್ತಿರ್ತೇವಿ. ಸಪೋಸ್ ಬೇಸಿಕ್ ಇಂಗ್ಲಿಷ್ ಅಂದ್ರನ ನಮಗ grammar, what is grammar, grammar means what, ಇದನ್ನ ಕಲಿತೇವಿ. ಜೊತೆಗೆ ನಾವು ಏನ್ ಮಾಡ್ತೇವೆ ಅಂತಂದ್ರ ಸ್ಟೆಪ್ ವೈಸ್ ಅಲ್ಫಾಬೆಟ್, ಅಲ್ಫಾಬೆಟ್ಸ್ ಅಲ್ಲ ಅಲ್ಫಾಬೆಟ್ ಅನ್ನ ಕಲಿತೇವಿ. ಜೊತೆಗೆ ನಾವು ಏನ್ ಕಲಿತೇವೆ ಅಂತಂತಂದ್ರ ಸಿಂಪಲ್ ಆಗಿರುವಂತ ಓವೆಲ್ಸ್ ಮತ್ತು ಕಾನ್ಸೋನೆಂಟ್ಸ್, ಓವೆಲ್ಸ್ ಮತ್ತು ಕಾನ್ಸೋನೆಂಟ್ಸ್ ಗಳನ್ನ ನಾವಿಲ್ಲಿ ಕಲಿತೇವಿ. ಮತ್ತೇನ್ ಬೇಸಿಕ್ ಎಲಿಮೆಂಟ್ಸ್ ನಮಗ್ ಸಿಗ್ತಾವ ಅಂತಂತಂದ್ರ ವರ್ಡ್ಸ್ ಗಳು ಸಿಗ್ತಾವ. ವರ್ಡ್ಸ್ ಅಂದ್ರೆ ಏನು, ಯಾವ ರೀತಿಯಾಗಿ ನಾವು ವರ್ಡ್ಸ್ ಅನ್ನ ಸೆಟಪ್ ಮಾಡ್ಬೇಕು ಅನ್ನೋದನ್ನ ನಾವಿಲ್ಲಿ ಕಲಿತೇವಿ. ನೆಕ್ಸ್ಟ್ ಕಲಿತೇವಿ ಸೆಂಟೆನ್ಸಸ್. ಸೆಂಟೆನ್ಸಸ್ ಅಂತಂದ್ರ ಐಡೆಂಟಿಫೈ the sentences, ಜೊತೆಗೆ ಕೈಂಡ್ಸ್ ಆಫ್ ಸೆಂಟೆನ್ಸ್, ಇದನ್ನೆಲ್ಲವನ್ನ ಬೇಸಿಕ್ ಆಗಿ ಕಲ್ತಿರ್ತೇವಿ. ಜೊತೆಗೆ ಮತ್ತೆ ಕಲಿತೇವಿ ಮಾರ್ಕ್ಸ್ ಕಲಿತೇವಿ. ಪಂಕ್ಚುವೇಶನ್ ಮಾರ್ಕ್ಸ್ ಗಳನ್ನ ಬಹಳಷ್ಟು ನಾವು ಐಡೆಂಟಿಫೈ ಮಾಡ್ಲಿಕ್ಕೆ ಬೇಸಿಕ್ ಆಗಿ ನಮಗೆ ಇವು ಗೊತ್ತಿದ್ದು ಅಂತಂದ್ರ ನಾವು ಇಂಗ್ಲಿಷ್ ಲ್ಯಾಂಗ್ವೇಜ್ ನಲ್ಲಿ ಬಹಳಷ್ಟು ಚೆನ್ನಾಗಿ ಫ್ಲೂಯೆನ್ಸಿಯನ್ನ ಹೊಂದಬಹುದು. ಇವೇ ನಮಗ್ ಗೊತ್ತಿಲ್ಲ ಅಂತಂದ್ರ ನಾವು ಇಂಗ್ಲಿಷ್ ಲ್ಯಾಂಗ್ವೇಜ್ ನಲ್ಲಿ ಐಡೆಂಟಿಫಿಕೇಶನ್ ಕಡಿಮೆ ಇರ್ತದ. ಸೊ ಇಲ್ಲಿ ನಾವು ನೋಡ್ತೇವೆ ಮತ್ತೆ ಒಂದು ಬೇಸಿಕ್ ಕಾನ್ಸೆಪ್ಟ್ ಅಂತಂದ್ರ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತೇಳಿ.
ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನ ಕಲಿತೇವೆ. Parts of speech means you know better, ಒಂದ್ ಸ್ವಲ್ಪ ಜನರಲ್ ಐಡಿಯಾ ಇರ್ತದ ನಿಮಗೆ. ಏನಂತಂತಂದ್ರ parts means it is spheres. Spheres means ಭಾಗಗಳು ಅಂತ ಕರಿತೇವೆ, ಹೌದಾ? ಈ ಭಾಗಗಳು ಪಾರ್ಟ್ಸ್ ಆಫ್ ಸ್ಪೀಚ್. ಸ್ಪೀಚ್ ಅಂತಂದ್ರ ಮಾತು, ಮಾತಿನ ಭಾಗಗಳಲ್ಲ. ನಾವು ಮಾತನ್ನ ಯಾವ್ದ್ರಿಂದ ಆಡ್ತೇವೆ ಅಂತಂದ್ರ ಭಾಷೆಯಿಂದ ಆಡ್ತೇವೆ. ಸೊ ಭಾಷೆಯ ಭಾಗಗಳಿಗೆ ಭಾಷಾಂಗಗಳು ಅಂತೇಳಿ ಕರಿತೇವೆ. Parts of speech. Parts of speech means nothing, it's a words. Parts of speech ಅಂತಂದ್ರ ಏನಿಲ್ಲ, ಅದು ವರ್ಡ್ಸ್. ವರ್ಡ್ಸ್ ಗಳಿಗೆ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಕರಿತೇವೆ. ಏನಂತಂದ್ರ it is a basic unit of language, basic unit of language. So ಯಾಕಂತಂದ್ರೆ ಪಾರ್ಟ್ಸ್ ಆಫ್ ಸ್ಪೀಚ್, ನಾವು ಪಾರ್ಟ್ ಸ್ಪೀಚ್ ನ ಒಂದು ಪಾರ್ಟ್ಸ್ ಇರ್ಲಿಲ್ಲ ಅಂತಂದ್ರ ನಾವು we can, it is a basic unit of language. So we cannot write, we cannot read, we cannot anything of English language. So ನಮಗೆ 8 ಪಾರ್ಟ್ಸ್ ಆಫ್ ಸ್ಪೀಚ್ ಅದಾವ ಅಂತ ಹೇಳಿ ಗೊತ್ತದವ. ಸೊ 8 ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ನಾವು ಇವತ್ತು ಡಿಸ್ಕಸ್ ಮಾಡುವಂತ ಒಂದು ಕೈಂಡ್ ಯಾವ್ದಂತಂದ್ರ ಅದು ವರ್ಬ್ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಈ ವರ್ಬ್ಸ್ ಅನ್ನ ನಾವು ಡಿಸ್ಕಸ್ ಮಾಡಿದೀವಿ ಅಂತಂದ್ರ ಇದು ನಮಗ ಕೇವಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಅಷ್ಟಲ್ಲ, ಹೈಸ್ಕೂಲ್ ಎಕ್ಸಾಮ್ಸ್ ಗಳಿಗೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಅಷ್ಟಲ್ಲ, ಎಲ್ಲದಕ್ಕೂ ನಮಗೆ ಯೂಸ್ ಆಗ್ತದ. ಹೆಂಗ್ ಯೂಸ್ ಆಗ್ತದ ಅಂತಂದ್ರ ನಾವು ನಮ್ಮ ಲೈಫ್ ನಲ್ಲಿ ಯಾವ ರೀತಿ ನಾವು ಕಮ್ಯುನಿಕೇಶನ್ ಮಾಡ್ಬೇಕಾದ್ರೂ ಕೂಡ ವರ್ಬ್ಸ್ಗಳು ಬಹಳಷ್ಟು ಹೆಲ್ಪ್ ಆಗ್ತವ. ಯಾಕಂತಂದ್ರ ಈ ವರ್ಬ್ಸ್ ಮತ್ತು ಟೆನ್ಸಸ್ಗಳು ಇದ್ದು ಅಂತಂದ್ರ ನಾವು ಬಹಳಷ್ಟು ಫ್ಲೂಯೆನ್ಸಿಯಾಗಿ ಇಲ್ಲಿ ನಾವು ಮಾತಾಡ್ತೇವೆ. ಬಹಳಷ್ಟು ಫ್ಲೂಯೆನ್ಸಿಯಾಗಿ ಮಾತಾಡೋದ್ರ ಜೊತೆಗೆ ಎಲ್ಲ ರೀತಿಯಾಗಿ ಕೂಡ ನಾವು ಇಂಗ್ಲಿಷ್ ನಲ್ಲಿ ಪರಿಪೂರ್ಣರಾಗ್ತೇವೆ ಅನ್ನೋದನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳು. ಯಾಕಂತಂದ್ರ verbs are the major important topic of our basic English language. So verbs means you know better Kannada. Verbs means ಕ್ರಿಯಾ ಪದಗಳು. ಬೆಟರ್ ಕನ್ನಡ, ಕನ್ನಡ ಒಳಗೆ ನಾವು ನೋಡ್ತೇವಿ ವರ್ಬ್ಸ್ ಅಂತಂದ್ರ ಕ್ರಿಯಾಪದಗಳು ಅಂತ ಹೇಳಿ ನೋಡ್ತೇವಿ. So verbs means what's? ನಾವೆಲ್ಲರೂ ಮೊದಲಿಗೆ ಹೆಡ್ಡಿಂಗ್ ಹಾಕಿದ ತಕ್ಷಣ ವರ್ಬ್ಸ್ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಹೆಡ್ಡಿಂಗ್ ಹಾಕ್ತೇವೆ. ಅದರ ಅರ್ಥವನ್ನ ತಿಳ್ಕೋಬೇಕು ನಾವು. ಯಾಕಂತಂದ್ರೆ ನಮ್ಗೆ ಎಲ್ಲನೂ ಗೊತ್ತಿರ್ತದ, ಆದ್ರ ಆ ಹೆಡ್ಡಿಂಗ್ ಹಾಕಿದಂತ ಒಂದು ಮ್ಯಾಟರ್ನ ವಿಷಯನ ಗೊತ್ತಿರಂಗಿಲ್ಲ. ಈಗ ವರ್ಬ್ಸ್ ಅಂತಂದ್ರೆ ನಮಗ್ ಗೊತ್ತಿರ್ಬೇಕು. ವರ್ಬ್ಸ್ ಅಂತೇಳಿ ಗೊತ್ತಿದ್ರೆ ನಾವು ಮುಂದೆ ಅದನ್ನ ಚೆನ್ನಾಗಿ ಕಲೀಲಿಕ್ಕೆ ಸಹಾಯ ಆಗ್ತದ. Verbs means it is action words. Action words. Verbs ಅಂತಂದ್ರೆ ನಾವು ಆಕ್ಷನ್ ವರ್ಡ್ಸ್ ಅಂತ ಕರಿತೇವೆ. ಆಕ್ಷನ್ ವರ್ಡ್ಸ್ ಅಂತಂದ್ರ ಬೆಟರ್ ಕನ್ನಡ ಕ್ರಿಯಾ.
ಕ್ರಿಯೆಯನ್ನ ಸೂಚಿಸುವಂತಹ ಒಂದು ಪದ. ಕ್ರಿಯೆಯನ್ನ ಸೂಚಿಸುವಂತಹ ಪದಗಳಿಗೆ ನಾವೇನಂತ ಕರಿತೇವೆ? ವರ್ಬ್ಸ್ ಅಂತ ಕರಿತೇವೆ. ಈ ವರ್ಬ್ಸ್ ಬಹಳಷ್ಟು ಇಂಪಾರ್ಟೆಂಟ್. ಇವುಗಳಿಗೆ ನಾವು ಮತ್ತೇನಂತ ಕರಿತೇವೆ ಅಂತಂದ್ರ ಚೀಫ್ ವರ್ಡ್ ಆಫ್ ಸೆಂಟೆನ್ಸಸ್ ಅಂತ ಕರಿತೇವೆ. ವರ್ಬ್ಸ್ ಅನ್ನೋದು ಮುಖ್ಯವಾದಂತ ಪದ. ಯಾವ್ದ್ರೊಳಗಿಂದ ಅಂತಂದ್ರ ನಾವು ನಮ್ಮ ಸೆಂಟೆನ್ಸ್ ನಲ್ಲಿ ಬರೆದಾಗ ವರ್ಬ್ ಬಹಳಷ್ಟು ಮುಖ್ಯವಾದಂತ ಪದ ಆಗಿರ್ತದಂತ ಇಲ್ಲಿ ನಾವು ಹೇಳ್ಬೋದು. ಅದಕ್ಕೆ ಚೀಫ್ ವರ್ಡ್ ಅಂತ ಕರಿತೇವೆ. Chief word, CM, chief minister ಅಂತೇಳಿ ಯಾವ ರೀತಿ ಕರಿತೇವಲ್ಲ, ಹಂಗ chief word of the parts of speech, chief word of the sentences ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿದಾಗ ನಾವು ಎಕ್ಸಾಂಪಲ್ ಗಳನ್ನ ನಾವು ನೋಡಿದಾಗ ಇಲ್ಲಿ first example, Ganga reads a book. Ganga reads a book. ಇಲ್ಲಿ ಯಾವ ವರ್ಡ್ ವರ್ಬ್ ಇದೆ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡ್ಬೇಕಾದ್ರ ರೀಡ್ಸ್ ಯಾಕೆ ವರ್ಬ್ ಅಂತೇಳಿ ಅಂತಂದ್ರ ಇಲ್ಲಿ work, it shows to work, work ಅನ್ನ ತೋರಿಸುವಂತ, ಕ್ರಿಯೆಯನ್ನ ಸೂಚಿಸುವಂತ ಪದಗಳಿಗೆ ನಾವೇನಂತ ಕರಿತೇವೆ? ವರ್ಬ್ಸ್ ಅಂತೇಳಿ ಕರಿತೇವೆ ಅಂತೇಳಿ ಅಂದಿದ್ವಿ, ಕಲ್ತಿದ್ವಿ. ಹಾಗಾದ್ರ ವರ್ಕ್ ಅನ್ನ ಯಾವ, it is work dones to the words, that is verb. So ಅದಕ್ಕೆ ನಾವೇನಂತ ಕರಿತೇವೆ? Reads is a verb. So ಇಲ್ಲಿ ನಾವು ರೀಡ್ಸ್ ಅನ್ನೋದನ್ನ, ರೀಡ್ಸ್ ಮೀನ್ಸ್ ನಮಗ್ ಗೊತ್ತು, ಓದು ಅಂತ ಕರಿತೇವೆ. ಕೆಲಸ ಏನಾಗ್ಯದ, ಕೆಲಸ ಆದಂತ ಒಂದು ಪದ ಅಂತ ಕರಿತೇವೆ. ನೆಕ್ಸ್ಟ್ ಗೆ ನಾವು ನೋಡ್ತೇವೆ Sneha bring water. Sneha bring water. ಇಲ್ಲಿ ಬ್ರಿಂಗ್, ಬ್ರಿಂಗ್ ಮೀನ್ಸ್ ತರು, ತರು ಅನ್ನುವಂತ ಒಂದು ಕಾರ್ಯ ಆಗ್ಯದ, ವರ್ಕ್ ಆಗ್ಯದ. So bring is a verb word. So ಈ ರೀತಿಯಾಗಿ ವರ್ಬ್ಸ್ ಗಳಿಗೆ ಸಂಬಂಧಪಟ್ಟಂತೆ ನಾವು ಎಕ್ಸಾಂಪಲ್ ಗಳನ್ನ ನೋಡಿದ್ವಿ. ಆದ್ರ ನಮ್ಮ ಎಕ್ಸಾಮ್ಸ್ ಗಳಿಗೆ ವರ್ಬ್ ಅಂದ್ರೆ ಏನು ಅದು ಬರೋದಿಲ್ಲ. ಆದ್ರೆ ನಮಗ್ ಐಡಿಯಾ ಇರಬೇಕು. ಯಾವ ಕಾನ್ಸೆಪ್ಟ್ ಅನ್ನ ನಾವು ಕಲಿತೇವೆ ಆ ಕಾನ್ಸೆಪ್ಟ್ ಬಗ್ಗೆ ನಮಗೊಂದಿಷ್ಟು ಕ್ಲಾರಿಫಿಕೇಶನ್ ಇದ್ದಾಗ ಮಾತ್ರ ನಮಗ ಪರಿಪೂರ್ಣವಾಗಿ ಅರ್ಥ ಆಕ್ಕೈತೆ ಅಂತ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇನ್ನು ವರ್ಬ್ಸ್ ನಲ್ಲಿ ನಮಗ್ ಎಕ್ಸಾಮ್ ಪರ್ಪಸ್ ಆಗಿ ಏನ್ ಬರ್ತಾವ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ವರ್ಬ್ಸ್ ನಲ್ಲಿ ನಮಗ್ ಬರುವಂತ ಮುಖ್ಯವಾದಂತ ಎಕ್ಸಾಮ್ ರಿಲೇಟೆಡ್ ಬರುವಂತ ಕ್ವಶನ್ಸ್ ಗಳಿಗೆ ಬರುವಂತ ಏನ್ ಬರ್ತದ ಈ ವರ್ಬ್ಸ್ ನಲ್ಲಿ ಅಂತಂದ್ರ ನಾವು ಕಲ್ತೇವಿ types of verbs. Types of verbs ಬರ್ತಾವ. ಇಲ್ಲಿ types of verbs means kinds of verbs ಅಂತಂದ್ರ ಒಂದು type helping verbs, helping verbs, ಇನ್ನೊಂದು ಟೈಪ್ ಮೇನ್ ವರ್ಬ್ಸ್.
Helping verbs ಮತ್ತು ಮೇನ್ ವರ್ಬ್ಸ್ ಅನ್ನ ನಾವು ಇಲ್ಲಿ ಮುಖ್ಯವಾಗಿ ಕಲಿತೇವೆ. ಈ ಮೇನ್ ವರ್ಬ್ಸ್ ಗಳು ನಾವು ಇದೇ ನೋಡಿದ್ವಿ, ರೀಡ್ಸ್, ಬ್ರಿಂಗ್ಸ್, ಈ ರೀತಿಯಾಗಿರುವಂತ ಕೆಲವೊಂದಿಷ್ಟು ಹೆಲ್ಪಿಂಗ್ ವರ್ಬ್ ಮತ್ತು ಮೇನ್ ವರ್ಬ್ಸ್ ಗಳನ್ನ ನಾವು ಕಲಿತೇವೆ. ಮೇನ್ ವರ್ಬ್ಸ್ ಅಂತಂದ್ರೆ ನಿಮ್ ತಲಾಗಿರ್ಲಿ, V1, V2, V3, V4, ಇವು ನಾಲ್ಕು ಮೇನ್ ವರ್ಬ್ಸ್ ಆಗಿರ್ತಾವ. ಮೇನ್ ವರ್ಬ್ಸ್ ಅಂತಂದ್ರೆ ನಿಮಗ್ ಗೊತ್ತು, ಇಲ್ಲಿ V1 means 100 ಅಥವಾ 200 ವರ್ಬ್ ಫಾರ್ಮ್ಸ್ ಗಳನ್ನ ನಾವು ತಲಾಗಿಟ್ಕೊಂಡಿವಿ ಅಂತಂದ್ರೆ ನಾವು ಈಸಿಯಾಗಿ ಇಂಗ್ಲಿಷ್ ನಲ್ಲಿ ಮಿಂಗಲ್ ಆಗ್ಬೋದು. ಹಾಗಾದ್ರ ಏನಪ್ಪಾ ಇಲ್ಲಿ ಗೋ ಅಂತ ಇರ್ತದ V1, vent ಅಂತ ಇರ್ತದ V2, go went gone ಅನ್ನೋದು V3, so going ಅನ್ನೋದು V4. ಈ ರೀತಿಯಾಗಿ ನಮಗ ವರ್ಬ್ ಫಾರ್ಮ್ಸ್ ಗಳು ಗೊತ್ತಿರಬೇಕು, ಕ್ರಿಯಾಪದದ ರೂಪಗಳು ಗೊತ್ತಿದ್ದು ಅಂತಂದ್ರ ಇವು ಬಹಳಷ್ಟು ಸಹಾಯಕಾರಿ ಆಗ್ತಾವ. ಅದೇ ರೀತಿಯಾಗಿ come, came, come, coming, bring, brought, brought, bringing, ಇವೆಲ್ಲ ವರ್ಬ್ ಫಾರ್ಮ್ಸ್ ಗಳು. ನಾವು ಮಿನಿಮಮ್ ಅಂದ್ರೂ ಕೂಡ ನಾವು 100 ವರ್ಬ್ ಫಾರ್ಮ್ಸ್ ಗಳನ್ನ ಬಹಳಷ್ಟು ನಾವು ಪ್ರಾಕ್ಟೀಸ್ ಮಾಡಬೇಕು, ನಮ್ ಕಡೆ ಇಟ್ಕೊಂಡಿರ್ಬೇಕು. ಇಟ್ಕೊಂಡಿದ್ದೀವಿ ಅಂತಂದ್ರ ನಮಗ್ ಇಂಗ್ಲಿಷ್ ಒಳಗ ಬಹಳಷ್ಟು ಚೆನ್ನಾಗಿ ಅರ್ಥವಾಗುವಂತ ಸಬ್ಜೆಕ್ಟ್ ಟಾಪಿಕ್ಸ್ ಗಳು ಬಹಳ ಅದಾವ ವರ್ಬ್ ಫಾರ್ಮ್ಸ್ ಮ್ಯಾಗ. ಅದಕ್ಕೋಸ್ಕರ ನೆಕ್ಸ್ಟ್ ನಮಗ ಎಕ್ಸಾಮ್ಸ್ ಬರುವಂತದ್ದು helping verbs. So helping verbs ಅಂತಂದ್ರ ನಿಮಗ್ ಗೊತ್ತಿರ್ಲಿ, ಇಲ್ಲಿ ಸಹಾಯಕ ಕ್ರಿಯಾಪದಗಳು. ಒಂದು ಟ್ರಿಕ್ ಅನ್ನ ನೀವು ತಲೆಗಿಟ್ಕೋರಿ. ಹೆಲ್ಪಿಂಗ್ ವರ್ಬ್ಸ್ ಮತ್ತು ಮೇನ್ ವರ್ಬ್ಸ್ ಗಳನ್ನ ನೆನಪಿಡ್ಬೇಕಂತಂದ್ರ ಸಕ್ರಿ ಮತ್ತು ಮುಕ್ರಿ. ಸಕ್ರಿಯನ್ನ ಮುಕ್ಕಿರಿ ಅಂತಂದ್ರ ನಿಮಗೂ ಇದು ಗೊತ್ತಾಗ್ಬಿಡ್ತದ. ಸಕ್ರಿ ಮೀನ್ಸ್ ಸಹಾಯಕ ಕ್ರಿಯಾಪದಗಳು, ಮುಕ್ರಿ ಮೀನ್ಸ್ ಮುಖ್ಯ ಕ್ರಿಯಾಪದಗಳು. ಹೌದಾ? ಈ ಒಂದು ಸಕ್ರಿ ಮುಕ್ರಿಯನ್ನ ನೆನಪಿಟ್ರಿ ಅಂತಂದ್ರೆ ಹೆಲ್ಪಿಂಗ್ ವರ್ಬ್ಸ್ ಮತ್ತು ಮೇನ್ ವರ್ಬ್ಸ್ ಗಳು ನಮ್ಗೆ ಐಡಿಯಾ ಬರ್ತಾವ. ಸೊ ಹೆಲ್ಪಿಂಗ್ ವರ್ಬ್ಸ್ ಗಳಲ್ಲಿ ಮುಖ್ಯವಾಗಿ ಬರುವಂತ ಒಂದು ಟಾಪಿಕ್ ಯಾವ್ದಂತಂದ್ರ ಇಲ್ಲಿ ನಮಗ ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸ್, ಪ್ರೈಮರಿ ಮತ್ತು ಸೆಕೆಂಡರಿ. ಪ್ರೈಮರಿ ಮತ್ತು ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸ್ ಗಳನ್ನ ನಾವಿಲ್ಲಿ ಕಲಿತೇವೆ. ಪ್ರೈಮರಿ ಅಂಡ್ ಸೆಕೆಂಡರಿ ನಮಗ್ ಬರುವಂತವು ಪ್ರೈಮರಿಯನ್ನ ಆಮೇಲೆ ಡಿಸ್ಕಸ್ ಮಾಡೋಣ, ಇದನ್ನ ನಾವಿಲ್ಲಿ ಬಿಟ್ಬಿಡೋಣ. ಯಾಕಂತಂದ್ರ ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸ್ ನಮಗ ಎಕ್ಸಾಮ್ಸ್ ನಲ್ಲಿ ಬರ್ತಾವ. ಸೊ ಅದನ್ನ ಆಮೇಲೆ ನೋಡೋಣ. ಒನ್ ಬೈ ಒನ್ ಬೈ ನಾವು ನೋಡ್ತಾ ಹೋದಿವಿ ಅಂತಂದ್ರ ಈಸಿ ಆಗ್ತದೆ. ಅದ್ರೊಳಗೂ ಕೂಡ ಪ್ರೈಮರಿ ಹೆಲ್ಪಿಂಗ್ ವರ್ಬ್ ನಲ್ಲಿ 3 types of primary helping verbs. First type be forms, do forms, have forms. ಇಲ್ಲಿ ಮೂರು ಟೈಪ್ಗಳನ್ನು ನಾವು ಕಲಿತೇವೆ. ಸೊ ಮೂರು ಟೈಪ್ಗಳಲ್ಲಿ ಬಿ ಫಾರ್ಮ್ಸ್ ನಲ್ಲಿ ಬರುವಂತ ಹೆಲ್ಪಿಂಗ್ ವರ್ಬ್ಸ್ ಯಾವ್ದಂತಂದ್ರ am, is, are, was, were, be. ಈ ಇಷ್ಟು ಬಿ ಫಾರ್ಮ್ಸ್ ಬಲ್ಲಿ ಬರುವಂತ ಹೆಲ್ಪಿಂಗ್ ವರ್ಬ್ಸ್ ಅದಾವ. ಸೊ do forms ಅಂತಂದ್ರ ಗೊತ್ತಿದ್ದಾವ, do, does, did. Do, does, did. ಹಾಗಾದ್ರೆ have forms mean have, has, had.
ಇವಿಷ್ಟು ಬಿ ಫಾರ್ಮ್ಸ್, do forms ಮತ್ತು have forms ಅಂತಂದ್ರೆ ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸ್. ಯಾವ ರೀತಿ ನಾವು ಇವನ್ನ ಯೂಸ್ ಮಾಡಬೇಕು, ಜೊತೆಗೆ ನಮಗೆ ಎಕ್ಸಾಮ್ಸ್ ಅಲ್ಲಿ ಯಾವ್ಯಾವ ರೀತಿ ಕೇಳ್ತಾರ ಅನ್ನೋದನ್ನ ನಾವು ಇವತ್ತಿನ ಕ್ಲಾಸ್ ಒಳಗ ನೋಡೋಣ. ಮೊದಲನೇ ಕ್ಲಾಸ್ ಒಳಗ ನಾವು ನೋಡೋಣ. ಈಗ ಬಿ ಫಾರ್ಮ್ಸ್ ಯಾವ ರೀತಿ ಬಿ ಫಾರ್ಮ್ಸ್ ಅನ್ನ ಯೂಸ್ ಮಾಡಬೇಕು, how to we use ಅಥವಾ we adds helping verbs, be forms ಅನ್ನೋದನ್ನ ಈ ಮುಂದಿನ ಕ್ಲಾಸ್ ಅಲ್ಲಿ ನಾವು ನೋಡೋಣ. ಒಂದ್ಸರಿ ನೋಡಿ ವಿದ್ಯಾರ್ಥಿಗಳೇ, am, is, are, was, were, these are the be forms, kind of primary helping verbs, be forms, am, is, are, was, were, be. Yes, ಯಾವ ರೀತಿ ನಾವು ಈ ಹೆಲ್ಪಿಂಗ್ ವರ್ಬ್ಸ್ ಒಳಗ್ ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸ್ ಅನ್ನ ನಾವು ಯಾವ ರೀತಿ ಯೂಸ್ ಮಾಡ್ತೇವೆ, ಜೊತೆಗೆ ನಮ್ಮ ಎಕ್ಸಾಮ್ಸ್ ದಾಗ ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳ್ತಾರ. ಇದು ಬಹಳಷ್ಟು ಈಸಿ ಆದಂತ ಟಾಪಿಕ್. ಸೊ ಬಹಳಷ್ಟು ಬೇಸಿಕ್ ಆಗಿರುವಂತ ಟಾಪಿಕ್ಸ್, ಬಹಳಷ್ಟು ನಮಗ ಇಂಗ್ಲಿಷ್ ಒಳಗ್ ಗಟ್ಟಿತನ ಕೊಡುವಂತ ಟಾಪಿಕ್ ಯಾವ್ದಂತಂದ್ರ ಅದು ವರ್ಬ್ಸ್ ಮತ್ತು ಹೆಲ್ಪಿಂಗ್ ವರ್ಬ್ಸ್ ಒಳಗ್ ಪ್ರೈಮರಿ ಮತ್ತು ಸೆಕೆಂಡರಿ. ನಾವು ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸ್ ಅನ್ನ ನೋಡೋಣ ಅಂತಂದ್ರ ಎಲ್ಲ ಆಲ್ ಮಾಡೆಲ್ ಆಕ್ಸಿಲರೀಸ್ ಎಲ್ಲವೂ ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸ್ ಆಗಿರ್ತಾವ. ಸೊ ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸ್ ಒಳಗ್ ಇವತ್ತಿನ ದಿನ ನಾವ್ ಏನ್ ನೋಡೋಣ ಅಂತಂದ್ರ ಬಿ ಫಾರ್ಮ್ಸ್ ಯಾವ ರೀತಿ ಯೂಸ್ ಆಗ್ತಾವ, how to we use be forms, how to we adds be forms. Yes, ಈ ರೀತಿಯಾಗಿ ನಾವು ಹೆಲ್ಪಿಂಗ್ ವರ್ಬ್ಸ್ ಒಳಗ ಪ್ರೈಮರಿ ಮತ್ತು ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸ್ ಯಾವ ರೀತಿ ಯೂಸ್ ಆಗ್ತಾವ ಅನ್ನೋದನ್ನ ಎಕ್ಸಾಮ್ ದಾಗ ನಮಗ್ ಯಾವ ರೀತಿ ಕೇಳ್ತಾರ ಅನ್ನೋದನ್ನ ಇಲ್ಲಿ ಎಕ್ಸಾಂಪಲ್ ಜೊತೆಗೆ ನಾವು ಇವತ್ತ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ನಮಗ್ ಗೊತ್ತಿರ್ಬೇಕು, ಮುಖ್ಯವಾಗಿ ಪ್ರೊನೌನ್ಸ್ ಗಳು ಗೊತ್ತಿರ್ಬೇಕು. ಪ್ರೊನೌನ್ಸ್ ಗಳಂತಂದ್ರ ಅದು ಕೂಡ kind of parts of speech ಅನ್ನ. ಆ ಪ್ರೊನೌನ್ಸ್ ಗಳಂತ ತಕ್ಷಣ ನಮಗ್ ಗೊತ್ತಾಗಿರ್ಬೇಕು. ಮೇಜರ್ ಪ್ರೊನೌನ್ಸ್ ಯಾವಂತಂದ್ರ I, we, you, you, he, she, it, they. ಇವು ಮುಖ್ಯವಾಗಿ ನಮಗ್ ಗೊತ್ತಾಗ್ಬೇಕು. ಯಾಕೆ ಗೊತ್ತಾಗ್ಬೇಕಂತಂದ್ರ ಇವನನ್ನ ಐಡೆಂಟಿಫೈ ಆಗಿ ಇಟ್ಕೊಂಡು ನಾವು ಹೆಲ್ಪಿಂಗ್ ವರ್ಬ್ ಅನ್ನ ಯೂಸ್ ಮಾಡ್ತೇವೆ. ಇಲ್ಲಿ ನಮಗ್ ಗೊತ್ತು, ಐ ಅಂತಂದ್ರೆ ನಾನು ಅಂತ ಹೇಳಿ ಕರಿತೇವೆ. ಇರ್ಬೇಕು ನಿಮಗ್ ನಾನು, ನಾನು ಅಂತ ಅಂದ ತಕ್ಷಣ ನಾನು ತೋರ್ಸ್ಕೊತೇನಲ್ಲ ಈ ರೀತಿಯಾಗಿ ನಾನು. ವಿ ಅಂತಂದ್ರ ನಾವು ಅಂತ ಹೇಳಿ ನಿಮಗ್ ಗೊತ್ತಿರಬೇಕು. ಜೊತೆಗೆ ಯು ಅಂತಂದ್ರ ನೀನು, ಯು ಅಂತಂದ್ರ ನೀವು. ಈ ರೀತಿಯಾಗಿ ನಾವು ಫಸ್ಟ್ ಪ್ರೊನೌನ್ ಮತ್ತು ಸೆಕೆಂಡ್ ಪ್ರೊನೌನ್ ಈ ರೀತಿಯಾಗಿ ನೋಡ್ತಾ ಹೋಗ್ತೇವೆ. ಜೊತೆಗೆ ಹಿ, ಹಿ ಅಂತಂದ್ರ ಹುಡುಗ, ಒಬ್ಬ ಹುಡುಗ ಇದ್ದ ಅಂತಂದ್ರ ನಾವು ಬಳಸ್ತೇವೆ, ಹಿ ಅನ್ನ ಬಳಸ್ತೇವೆ. ಶಿ ಅಂತಂದ್ರ ಹುಡುಗಿ, ಹುಡುಗಿ, ಅವಳು.
ಶಿ ಅವನು, ಈ ರೀತಿಯಾಗಿ ಬಳಸ್ತೇವೆ. ಇಟ್ ಅದು, ಇದು, ಹೌದಾ? ದೇ ಅವರು. ಈ ರೀತಿಯಾಗಿ ಕೆಲವೊಂದಿಷ್ಟು ಪ್ರೊನೌನ್ಸ್ಗಳು ನಮಗ ಗೊತ್ತಿರಬೇಕು. ಕೆಲವೊಂದಿಷ್ಟು ಪ್ರೊನೌನ್ಸ್ಗಳು ಗೊತ್ತಿದ್ದು ಅಂತಂದ್ರೆ ನಾವು ಬಹಳ ಈಸಿಯಾಗಿ ಹೆಲ್ಪಿಂಗ್ ವರ್ಬ್ಸ್ ನ ಯೂಸ್ ಮಾಡಬಹುದು, ಬಹಳ ಈಸಿಯಾಗಿ ಎಕ್ಸಾಮ್ ದೊಳಗ ಮಾರ್ಕ್ಸ್ ಅನ್ನ ಪಡಿಬಹುದು. ಸೊ ಇವ ಎಲ್ಲ ಪ್ರೊನೌನ್ಗಳು ನಿಮಗ್ ಗೊತ್ತದಲ್ಲ. ಸೊ ಹಾಗಾದ್ರ ಯಾವ ರೀತಿ ನಮಗೆ ಎಕ್ಸಾಮ್ಸ್ ಒಳಗ ಕ್ವಶನ್ಸ್ ಕೇಳ್ತಾರ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗುನು. ನಿಮಗ್ ಕೇಳಿರ್ತಾರೆ ಎಕ್ಸಾಮ್ ಒಳಗ, they dash they dash ಅಂತ ಕೊಟ್ಟಿರ್ತಾರ, ಬ್ರಾಕೆಟ್ ಒಳಗ ಈಸ್ ಮತ್ತು ಆರ್ ಅಂತ ಕೊಟ್ಟಿರ್ತಾರ. They dash in the room, they dash in the room ಅಂತ ಹೇಳಿ ಕೊಟ್ಟಿರ್ತಾರ. ಯೂಸ್ ಸುಟೇಬಲ್ ಹೆಲ್ಪಿಂಗ್ ವರ್ಬ್ ಅಂತ ಕೇಳ್ಬಿಡ್ತಾರೆ ನಿಮಗ್. ದೇ ಅಂದ ತಕ್ಷಣ ಅವರು, ಅವರು ಅಂದ ತಕ್ಷಣ ನಮಗ್ ಗೊತ್ತಾಗ್ಬೇಕು ಅವರು. ಅವರು ಅಂತಂದ್ರೆ ಬಹಳಷ್ಟು ಜನರು ಇದ್ದಾಗ ಮಾತ್ರ ನಾವು ಅವರು ಅಂತ ಕರಿತೇವೆ. ಇಲ್ಲಿ ನಾವು ಕಲ್ತಿರ್ತೇವೆ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಅನ್ನ ನಾವು ಕಲ್ತಿರ್ತೇವೆ, ಹೌದಾ? Singular means we know one countable noun is called as singular. Plural means we know two or more countable noun is called as plural. So ಒಂದ ಏಕವಚನ, ಒಂದ ಇರುವಂತ ವಸ್ತು ನಾಮಪದಗಳಿಗೆ ನಾವು ಏಕವಚನ ಅಂತ ಕರಿತೇವೆ. ಎರಡು ಅಥವಾ ಎರಡಕ್ಕಿಂತ ಇರುವಂತ ನಾಮಪದಗಳಿಗೆ ನಾವೇನಂತ ಕರಿತೇವೆ? ಪ್ಲೂರಲ್. ನಮ್ಮ ಕನ್ನಡ ಒಳಗೆ ಬಹಳಷ್ಟು ಚೆನ್ನಾಗಿ ಗೊತ್ತದ. ಸೊ ಅವರು ಅಂತ ಹೇಳಿ ಬಂದ ತಕ್ಷಣ ನಾವಿಲ್ಲಿ ಅವರು ಬಹಳಷ್ಟು ಜನ ಇರ್ತಾರ. ಹಾಗಾದ್ರ ಈಸ್ ಅನ್ನ ಯೂಸ್ ಆಕೇತನ್? ಒಂದ ಇದ್ದಲ್ಲಿ ನಾವ್ ಏನ್ ಮಾಡ್ತೇವೆ? ಈಸ್ ಅನ್ನ ಯೂಸ್ ಮಾಡ್ತೇವೆ. ಎಸ್, ಹಾಗಾದ್ರೆ they are, R ಅಂತಂದ್ರೆ ಬಹಳಷ್ಟು ಜನ, they are in the room. So ಈ ರೀತಿಯಾಗಿ ನೆಕ್ಸ್ಟ್ ನಾವು ನೋಡ್ತೇವೆ. ನೆಕ್ಸ್ಟ್ ನಾವು ನೋಡ್ತೇವೆ ಇಲ್ಲಿ ಎರಡನೇ ಎಕ್ಸಾಂಪಲ್ ಅನ್ನು ನೋಡ್ತೇವೆ. I dash a student, I dash a student, I dash a student. ಇಲ್ಲಿ ಯೂಸ್ ಮಾಡ್ರಿ. ಇಲ್ಲಿ ಬ್ರಕೆಟ್ ಒಳಗ್ ಕೊಟ್ಟಿರ್ತಾರ, ಆಮ್ ಅಂತ ಕೊಟ್ಟಿರ್ತಾರ, ವಾಸ್ ಅಂತ ಕೊಟ್ಟಿರ್ತಾರ. ಯಾವ್ದನ್ನ ಯೂಸ್ ಮಾಡ್ತೀರಿ ಅಂತಂದ್ರ ಫಸ್ಟ್ ಪರ್ಸನ್ ಐತಿ. ಸೊ ಫಸ್ಟ್ ಪರ್ಸನ್ ಇದ್ದಾಗ ನಾವ್ ಏನ್ ಮಾಡ್ತೇವೆ? ಆಮ್ ಅನ್ನ ಯೂಸ್ ಮಾಡ್ತೇವೆ. I am a student. So ಈ ರೀತಿಯಾಗಿ ಈಸಿಯಾಗಿ ನಾವು ಹೆಲ್ಪಿಂಗ್ ವರ್ಬ್ಸ್ ಗಳನ್ನ, ಹೆಲ್ಪಿಂಗ್ ವರ್ಬ್ಸ್ ಗಳಲ್ಲಿ ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸ್ ಗಳನ್ನ, ಹಾಗಾದ್ರೆ ನಮಗ್ ಗೊತ್ತಿರ್ಲಿ ಈಸ್ ಮತ್ತು ವಾಸ್ ಎಲ್ಲಿ ಯೂಸ್ ಆಗ್ತಾವ ಅಂತಂದ್ರ ಹಿ, she, it ಇಲ್ಲಿದ್ದಲ್ಲಿ ನಾವ್ ಏನ್ ಮಾಡ್ತೇವೆ? ಈಸ್ ಮತ್ತು ವಾಸ್ ಅನ್ನ ಯೂಸ್ ಮಾಡ್ತೇವಿ. ಜೊತೆಗೆ ಐ ಇದ್ದಲ್ಲಿ ಆಮ್ ಅನ್ನ ಯೂಸ್ ಮಾಡ್ತೇವಿ. ಜೊತೆಗೆ ವಿ, you, ದೇ ಇಲ್ಲಿದ್ದಲ್ಲಿ ನಾವು ವರ್ ಮತ್ತು ಆರ್ ಅನ್ನ ಯೂಸ್ ಮಾಡ್ತೇವೆ. ಹೌದಾ? ಈ ರೀತಿಯಾಗಿ ನಾವು ಇಷ್ಟ ಟ್ರಿಕ್ ಅನ್ನ ನೆನ್ಪಿಟ್ಕೊಂಡ್ಬಿಡ್ರಿ. He she it ಬಂದಲ್ಲಿ is, was, we, you, they ಬಂದಲ್ಲಿ ವರ್, ಆರ್. ವರ್, ಆರ್ ಎಲ್ಲಿ ಯೂಸ್ ಮಾಡ್ಬೇಕು ಸರ್ ಮತ್ತು is, was ಎಲ್ಲಿ ಯೂಸ್ ಮಾಡ್ಬೇಕು ಸರ್? ಎಸ್, ಅದನ್ನು ಕೂಡ ಒಂದು ಎಕ್ಸಾಂಪಲ್ ಅನ್ನ ನೋಡೋಣ. ಫಸ್ಟ್ ಪರ್ಸನ್ ಬಂದಲ್ಲಿ ನಾವು ಆಮ್ ಅನ್ನ ಯೂಸ್ ಮಾಡೇವಿ. ಹಾಗಾದ್ರೆ third example number 3, Shivani is, sorry, Shivani dash wise girl, wise girl. ಹಾಗಾದ್ರ ಇಲ್ಲಿ ಬ್ರಕೆಟ್ ಒಳಗ್ ಕೊಡ್ತೇನೆ ವಾಸ್ ಮತ್ತು ಈಸ್. ಇಲ್ಲಿ ಕೊಟ್ಟಿವಿ ಅಂತಂದ್ರ ಸರ್ ಯಾವ್ದನ್ನ ಯೂಸ್ ಮಾಡ್ಬೇಕು? ಇಲ್ಲಿ ಪ್ರೆಸೆಂಟ್ ಐತೆ ಅಂತಂದ್ರ ನಾವು ಈಸ್ ಅನ್ನ ಯೂಸ್ ಮಾಡ್ತೇವೆ. ಸೊ is ಇಲ್ಲಿ ನೋಡೇವಲ್ಲ, he, she, it, Shivani, he ಅತ್ she R it ಯಾವ್ದು ಬರ್ತದ? ಶಿ ಬರ್ತದ. ಅವಳು. ಶಿವಾನಿ ಅಂತಂದ್ರ ಅವಳು. Shivani is a wise girl. ಈ ರೀತಿಯಾಗಿ ನಾವು ಯೂಸ್ ಮಾಡ್ತೇವೆ. ಜೊತೆಗೆ ಫೋರ್ತ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ನಿಮಗೆ ಕನ್ಫ್ಯೂಸ್ ಆಗ್ಬೋದು, ವರ್ ಮತ್ತು ಆರ್ ಅನ್ನ ಎಲ್ಲಿ ಯೂಸ್ ಮಾಡ್ಬೇಕು ಸರ್? ಯಾಕಂತಂದ್ರೆ ಈಸ್ ಅನ್ನ ಯೂಸ್ ಮಾಡ್ತೇವಿ, ವಾಸ್ ಅನ್ನ ಯೂಸ್ ಮಾಡ್ತೇವಿ. ಸರ್ ನಮಗೆ ಐಡಿಯಾ ಬರ್ಬೇಕಲ್ರಿ ಅಲ್ಲಿ. ಎಸ್, ಈ ರೀತಿಯಾಗಿ ಐಡಿಯಾ ಬರ್ಬೇಕಂತಂದ್ರೆ ನಿಮಗೆ ಇನ್ನೊಂದು ಎಕ್ಸಾಂಪಲ್ ಕೊಟ್ನಿ ಅಂತಂದ್ರ ನಿಮಗ್ ಕ್ಲಾರಿಫೈ ಆಗ್ತದ. ಸೊ ಇಲ್ಲಿ ನೋಡ್ರಿ, my parents came, ಬೇಡ, they dash came yesterday. Yesterday. So ಇಲ್ಲಿ ನಿಮಗ್ ಆರ್ ಮತ್ತು ವರ್ ಕೊಟ್ಬಿಟ್ಟಿರ್ತಾರ. ಸರ್ ಇಲ್ಲಿ ಆರ್ ಫಸ್ಟ್ ಎಕ್ಸಾಂಪಲ್ ದಾಗ ಆರ್ ಯೂಸ್ ಮಾಡೇವಿ, ಇಲ್ಲಿ ಆರ್ ಯೂಸ್ ಮಾಡ್ಲೇನ್ರಿ sir? Yes, no, are use ಮಾಡೋಣ. ಎಸ್, ಆರ್ ಯೂಸ್ ಮಾಡಿದೀವಿ ಅಂತಂದ್ರ this is wrong. ಯಾಕೆ ರಾಂಗ್ ಆಗ್ತದ ಅಂತಂದ್ರ ಕೇಮ್ ಯೆಸ್ಟರ್ಡೇ, ನಿನ್ನೆ ಅಂತ ಹೇಳಿ ಕರಿತೇವಿ. ನಿಮಗ ಟೆನ್ಸಸ್ ಅನ್ನ ಚೆನ್ನಾಗಿ ಕಲಿತ್ರಿ ಅಂತಂದ್ರ ಇವು ಎಲ್ಲನೂ ಬಹಳಷ್ಟು ಯೂಸ್ ಮಾಡಕ್ ಬರ್ತದ. ಸೊ ನಿನ್ನೆ, ಹಿಂದೆ ಅಂತ ಹೇಳಿ ಬಂದಿತ್ತು ಅಂತಂದ್ರ ಹಿಂದೆ, ನಿನ್ನೆ, last night, last week, yesterday, last hour ಈ ರೀತಿಯಾಗಿ ಬಂದಿದ್ವು ಅಂತಂದ್ರ ನಾವು ವಾಸ್ ಮತ್ತು ವರ್ ಅನ್ನ ಯೂಸ್ ಮಾಡ್ತೇವೆ. ವರ್ ಅನ್ನ ಯೂಸ್ ಮಾಡೋದು ಇಲ್ಲಿ ಅವರು ಪ್ಲೂರಲ್ ಅದ, ಸೊ ವರ್ ಅನ್ನ ಯೂಸ್ ಮಾಡ್ತೇವೆ. ಈ ರೀತಿಯಾಗಿ ನಮಗ್ ಸಿಂಪಲ್ ಆಗಿ ಕ್ವಶನ್ಸ್ ಅನ್ನ ಕೇಳ್ತಾರ. ಎಕ್ಸಾಂಪಲ್ ನಂಬರ್ 5, ಈ ಒಂದು 5 ಎಕ್ಸಾಂಪಲ್ ನಂಬರ್ 5 ಒಳಗ್ ನಿಮಗ್ ಗೊತ್ತಾಗ್ತೈತ್ ನೋಡ್ರಿ.
He dash wake up last night, last night. ಇಲ್ಲಿ "He wake up last night" ಅಂತಿದೆ. ಸೊ ನಾವು ಈಸ್ ಅನ್ನ ಯೂಸ್ ಮಾಡ್ಬೇಕು, ವಾಸ್ ಅನ್ನ ಯೂಸ್ ಮಾಡ್ಬೇಕು ಅಂತ ಹೇಳಿ ನೋಡೋಣ. ಇಲ್ಲಿ ಈಸ್ ಆಗ್ತದ, ಯೂಸ್ ಆಗ್ತದ? ಲಾಸ್ಟ್ ನೈಟ್ ಅಂತ ಹೇಳಿ ಬಂದದ ಅಂತಂದ್ರ ಇಲ್ಲಿ ನಾವು ಏನ್ ಯೂಸ್ ಮಾಡ್ತೇವೆ? ಸೊ ಪಾಸ್ಟ್ ಆಗಿರೋದ್ರಿಂದ ವಾಸ್ ಅಂತೇಳಿ ಯೂಸ್ ಮಾಡ್ತೇವೆ. ಈ ರೀತಿಯಾಗಿ ನಿಮಗ್ ಎಕ್ಸಾಮ್ ದಾಗ ನವೋದಯ, ಮೊರಾರ್ಜಿ ಅಷ್ಟೇ ಅಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ಸ್ ದಾಗೂ ಕೂಡ ನಿಮಗ ಈ ರೀತಿಯಾಗಿ ಬಿ ಫಾರ್ಮ್ಸ್ ಗಳನ್ನ ಆಡ್ ಮಾಡೋದನ್ನ ಕೊಡ್ತಾರ. ಸೊ ಯಾಕ ಇಲ್ಲಿ ಬಿ ಫಾರ್ಮ್ಸ್ ನಮಗ್ ಬಹಳಷ್ಟು ಯೂಸ್ ಆಗ್ತಾವ ಅಂತಂದ್ರ, ನಮಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಷ್ಟಲ್ಲ, ನಮಗ ಜೊತೆಗೆ ನವೋದಯ, ಮೊರಾರ್ಜಿ, SSLC ಅಷ್ಟೇ ಅಲ್ಲ, ನಮ್ಮ ಲೈಫ್ ಒಳಗೂ ಕೂಡ ನಾವು ಯೂಸ್ ಮಾಡೋದನ್ನ ಕಲಿಬೇಕಾಗ್ತದ. ಸೊ ಯಾಕೆ ಕಲಿಬೇಕಾಗ್ತದ ಅಂತಂದ್ರ, ನಾವು ಕಮ್ಯುನಿಕೇಶನ್ ಮಾಡ್ಬೇಕಾದ್ರೂ, ನಾವು ಜನರ ಜೊತೆ ಸಿಂಪಲ್ ಆಗಿ ಮಾತಾಡ್ಬೇಕಾದ್ರೂ ನಮಗ್ ಈ ವರ್ಡ್ಸ್ಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾವ. ಸೊ ಇನ್ನು ಬಹಳಷ್ಟು ವರ್ಬ್ಸ್ ಒಳಗ do forms ಅದಾವ, have forms ಅದಾವ, ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸ್ ಅದಾವ. ಸೊ ಮೇನ್ ವರ್ಬ್ಸ್ ಅನ್ನ ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಐಡೆಂಟಿಫಿಕೇಶನ್ ಮಾಡಬೇಕು ಮತ್ತು ಟೆನ್ಸಸ್ ನಲ್ಲಿ ನಾವು ಟ್ರಿಕ್ಸ್ ಮೂಲಕ ಯಾವ ರೀತಿ ಕಲಿಬೇಕು ಅನ್ನೋದನ್ನ ನಾವು ನಮ್ಮ ಪರಿಶ್ರಮ ಆನ್ಲೈನ್ ಕ್ಲಾಸ್ ಒಳಗ ದಿನಾಲು ಹೇಳ್ಕೊಡ್ತಾ ಇರ್ತೇವೆ. ಸ್ಟೆಪ್ ವೈಸ್ ನಿಮಗ್ ಬಹಳಷ್ಟು ಹೆಲ್ಪ್ ಆಗುವಂಗ ಮತ್ತು ನೀವು ನೋಡಿದ ತಕ್ಷಣ, ಒಮ್ಮೆ ಕೇಳಿದ ತಕ್ಷಣ ನಿಮಗ್ ಇಂಗ್ಲಿಷ್ ಗ್ರಾಮರ್ ಬಂದೇ ಬಿಡ್ತೈತಿ, ಬಂದೇ ಬಿಡ್ತೈತಿ ಅನ್ನೋದನ್ನ ನೀವು ನೋಡಿ, ಬಹಳಷ್ಟು ನೋಡಿದ ಮ್ಯಾಗ ನಮಗ ಒಂದು ವಿಚಾರಧಾರೆಗಳು ನಿಮಗ್ ಬರ್ತಾವ. ಸೊ ಈ ರೀತಿಯಾಗಿ ಇವತ್ತಿನ ಕ್ಲಾಸ್ ಒಳಗ today we discuss about the verbs, main basic elements of English language. So ಈ ರೀತಿಯಾಗಿ ನಾವು ವರ್ಬ್ಸ್ ಅನ್ನ ಇವತ್ತು ನೋಡೇವಿ. ಸೊ ಇಲ್ಲಿವರೆಗೂ ಕೂಡ ಕ್ಲಾಸ್ ಅನ್ನ ಶಾಂತತೆಯಿಂದ ಕೂತ್ ಕೇಳಿದಕ್ಕ ಎಲ್ಲರಿಗೂ ಕೂಡ thank you very much. So ನಿಮಗ್ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರ ಕೆಳಗಿರುವಂತ ಆ ಬೆಲ್ ಐಕನ್ ಮೇಲೆ ಟಚ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ. ಯಾಕಂತಂದ್ರ ನಿಮಗ್ ಈ ವಿಡಿಯೋ ಬಹಳಷ್ಟು ಯೂಸ್ ಆಗಿತ್ತಂದ್ರ, ಉಪಯೋಗ ಆಗಿತ್ತಂತಂದ್ರ ಆ ಒಂದು ಲೈಕ್ ನಿಂದ ನಿಮ್ಗ ಏನು ಕೂಡ ನಷ್ಟ ಆಗೋದಿಲ್ಲ, ಒಂದು ಸಬ್ಸ್ಕ್ರೈಬ್ ದಿಂದ ಏನೂ ನಷ್ಟ ಆಗೋದಿಲ್ಲ. So once again, thank you very much, dear students. Thank you, thanks a lot.
ಒತ್ತಿ ಬಿಡ್ರಿ.
ಇಲ್ಲಿ.